ನೀರು ತುಂಬ ಹಬ್ಬ ಅಲ್ವಾ? ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ನೀರು ತುಂಬ ಹಬ್ಬ. ಹಾಗಾಗಿ ನಾನು ಒಂದು ತಾಮ್ರದ ತಪ್ಪಲೆನ ನೀಟಾಗಿ ತೊಳೆದು ಇದ್ರ ತುಂಬ ನೀರು ತುಂಬಿ ಆಮೇಲೆ ಏನು ಮಾಡಬೇಕಂತ ಇದನ್ನು ಹೇಳ್ತೀನಿ ಬನ್ನಿ ಫ್ರೆಂಡ್. ಇವಾಗೆಲ್ಲ ತೊಳೆದು ಸ್ನಾನ ಮಾಡ್ಕೊಂಬಂದು ನೀಟಾಗೆಲ್ಲ ಬೆಳಗ್ಗೆ ಇಟ್ಕೊಂಡಿದ್ದೀನಿ. ಅಕ್ವಾಗಾರ್ಡ್ನಲ್ಲಿ ಇಟ್ಕೋತೀನಿ, ಬೆಳಗ್ಗೆ ಪೂಜೆಗೆಲ್ಲ ಯೂಸ್ ಮಾಡ್ಕೋಬೋದು ಇದನ್ನು. ಹಾಗಾಗಿ ನೋಡಿ ಫ್ರೆಂಡ್, ಇವಾಗೆಲ್ಲ ನೀರು ತುಂಬ್ಕೊಂಡಿದ್ದಾಯಿತು ನಾನು. ಹಾಗೆಲ್ಲ ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ತಾಮ್ರದ ತಪ್ಪಲೆ, ಹಂಡೆ ಎಲ್ಲ ಇತ್ತು. ನಮ್ಮ ಅತ್ತೆ ಮನೇಲೂ ಕೂಡ ಇತ್ತು. ಅದನ್ನೆಲ್ಲ ಸಂಜೆ ಸ್ನಾನ ಮಾಡಿ ನೀಟಾಗಿ ಅದನ್ನೆಲ್ಲ ತೊಳೆದು ಒಳಗಡೆ ಎಲ್ಲ ಹುಣ್ಸೆಹಣ್ಣು ಹಾಕಿ ಬೆಳಗಿ ತೊಳೆದು ಹೊಸ ನೀರು ಬಾವಿಯಿಂದ ಸೇದ್ಕೊಂಬಂದು ಅದನ್ನು ತುಂಬಿ ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ವಿ. ಈಗ ಅವಕಾಶ ಇಲ್ಲ ಆ ಥರ ಸಿಟಿನಲ್ಲಿ. ಹಾಗಾಗಿ ನಾನೊಂದು ಚಿಕ್ಕದು ತಾಮ್ರದ ತಪ್ಪಲೆ ತೊಗೊಂಡು ಅದಕ್ಕೆ ನೀರು ತುಂಬಿ ಈಗ ಇದಕ್ಕೆ ಅಲಂಕಾರ ಮಾಡೋಣ ಬನ್ನಿ. ಬನ್ನಿ ಫ್ರೆಂಡ್, ನೋಡಿ ಇವಾಗ ಒಂದು ಮಣೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಒರೆಸ್ಕೊಂಡಿದ್ದ ಮಣೆಗೆ ನೋಡಿ ಈಗ ನಾನು ಇದನ್ನು ಇಡ್ತೀನಿ. ಇಟ್ಬಿಟ್ಟು ಅದಕ್ಕೆ ಮುಂದೆ ರಂಗೋಲಿ ಹಾಕ್ಕೊಳ್ಳೋಣ. ರಂಗೋಲಿ ಹಾಕ್ಕೊಂಡಿದ್ದಾಯಿತು. ಈಗ ಇದಕ್ಕೆ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಎಲ್ಲ ಹಾಕಿ ಅಲಂಕಾರ ನೋಡಿ ಫ್ರೆಂಡ್. ಒಂದು 3 ಕಡೆ ಅಥವಾ 4 ಕಡೆ ಗಂಧ ಇಟ್ಕೊಂಡಿದ್ದೀನಿ. ಅರಿಶಿನ ಹಚ್ಕೋತಾ ಇದ್ದೀನಿ. ಅರಿಶಿನ ಹಾಕ್ತೀನಿ, ಹಾಗೆ ಕುಂಕುಮ ಕೂಡ ಇಟ್ಕೋತೀನಿ. ಅರಿಶಿನ ಹಾಕಿ ಸ್ವಲ್ಪ ಅಕ್ಷತೆ ಹಾಕಿ ಸ್ವಲ್ಪ ಅಕ್ಷತೆ ಹಾಕಿದ ನಂತರ ಇಲ್ಲಿ ಕೂಡ
ನನ್ನ ಹೆಸರು ವಿದ್ಯಾ ಅಂತ. ನಮ್ಮ ಹಟ್ಟಿನಲ್ಲಿ ನಾಳೆ.
ನನ್ ಮದ್ವೆ ಏರ್ಪಾಟ್ ಮಾಡೋರೆ.
ನೋಡಿ,
ನಾನಿನ್ನು ಮೈನರ್ ಸರ್.
ಇಲ್ಲೂ ಕೂಡ ಹೀಗೆ ಇಟ್ಕೊಳ್ಳಿ. ನೋಡಿ, ಈ ಥರ ಗೆಜ್ಜೆಬತ್ತಿ ಹಾಕ್ಕೊಂಡು ಆ ಕಡೆ ಈ ಕಡೆ ಎರಡು ದೀಪ ಇಟ್ಟಿದ್ದೀನಿ. ಈಗ ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳೋಣ ಬನ್ನಿ. ಮನೆ ಫ್ರೆಂಡ್, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡಿದ್ದಾಗಿದೆ. ಈಗ ನಾವು ಹೂವಿಟ್ಟು ಅಲಂಕಾರ ನೋಡಿ, ಹೀಗೆ ಇಟ್ಕೊಂಡಿದ್ದೀನಿ ಹೂವು ನಾನು. ಈಗ ದೀಪಕ್ಕೆ ನಾನು ಹೂವು ಇಡ್ತೀನಿ. ಹಾಗೆ ರಂಗೋಲಿ ಇಲ್ಲಿ ಕೂಡ
So it's okay,
ಎಲ್ಲೋ ಮತ್ತು ರೆಡ್ನ ತೊಗೊಂಡಿದ್ದೀನಿ.
ಸಾರಿ ಕೇಳ್ತಾ ಇದ್ದೀನಿ. ನಾನೇನು ಇಮೋಷನಲಿನೇ ಬಂದು ಅತ್ಕೊಂಡು ಇದು ಮಾಡ್ಕೊಂಡು ಅಂತ should really feel it from within. So ನನ್ಗೆ ಅದನ್ನೇ ಹೇಳಿದೆ, because ನನಗೂ ನಿನ್ನ ಏಜ್ ಮಗ ಇರೋದ್ರಿಂದ, ಜಾನ್ವಿ ಅಕ್ಕಗೂ ಮಗ ಇರೋದ್ರಿಂದ ನನ್ಗೆ ಅದು ತುಂಬಾ ಬೇಗ ಅರ್ಥ ಆಗತ್ತೆ. ಬಟ್ ನೀನ್ ಸ್ವಲ್ಪ on and off on and off ಎಲ್ಲ ಆಗುವಾಗ ನಮ್ಗೆ ಅದು ಸಿಂಕ್ ಮಾಡ್ಬೇಕಂತ ನಮಗೂ ಗೊತ್ತಿಲ್ಲ.
ನೋಡಿ, finally ಅಲಂಕಾರ ಆಯಿತು. ನೋಡಿ, ಈಗ ನಾನು ಊದ್ಬತ್ತಿಯಿಂದ ದೀಪ ಹಚ್ತಾ ಇದ್ದೀನಿ. ಯಾವತ್ತು ಬೆಂಕಿ ಗಡ್ಡೆ ಗೀರಿ ದೀಪ ಹಚ್ಚಬೇಡಿ. ಊದ್ಬತ್ತಿ ಹಚ್ಕೊಂಡು ನಂತರ ನೀವು ದೀಪ ಹಚ್ಚಬೇಕು. ಡೈಲಿ ಪೂಜೆ ಮಾಡುವಾಗಲೂ ಅದೇ ಥರ ಮಾಡಬೇಕು. ಈಗ ಬನ್ನಿ ಪೂಜೆ ಮಾಡೋಣ. ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಜಲಸ್ಮಿನ್ ಕುರು ಮೇ ದೇವಿ. ಅಮ್ಮ ತಾಯಿ ಗಂಗಾ ಮಾತೆ ಕಾಪಾಡಮ್ಮ, ಕಾಪಾಡು ತಾಯಿ. ಇವತ್ತಿನ ಹಬ್ಬ ಇಷ್ಟೇ ಫ್ರೆಂಡ್. ನೋಡಿ ಫ್ರೆಂಡ್, ಇವತ್ತಿನ ಹಬ್ಬ ಇಷ್ಟೇ. ನಾಳೆ ನರಕ ಚತುರ್ದಶಿ ಮತ್ತು ನಾಡಿದ್ದು ಅಮಾವಾಸ್ಯೆ, ಆಚೆ ನಾಡಿದ್ದು ಬಲಿಪಾಡ್ಯಮಿ, ಎಲ್ಲ ಪೂಜೆನೂ ಮಾಡ್ತೀನಿ. ಓಕೆ ಫ್ರೆಂಡ್, ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡಿ ಫ್ರೆಂಡ್. ನಿಮ್ಮ ಕಮೆಂಟ್ ಮೂಲಕ ಈ ವಿಡಿಯೋ ಹೇಗಿತ್ತಂತ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಓಕೆ, ಬಾಯ್ ಬಾಯ್. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು ಎಲ್ಲರಿಗೂ. ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲ ನನ್ನ ಯೂಟ್ಯೂಬ್ ಬಾಂಧವರಿಗೂ.